ಥಿಯೇಟ್ರಿಗೆ ಜನ ಬರೋದಿಲ್ಲ ಅನ್ನೋದಕ್ಕೆ ಏನು ಹೇಳ್ತಾರೋ ಅದು ಸುಳ್ಳಾಗಿಸಿದೆ ಈ ಸಿನಿಮಾ ಅಂತಲೇ ಹೇಳಬಹುದು. ನಿಮ್ಮ ಮೊದಲ ರಿಯಾಕ್ಷನ್?
ಅಂದರೆ ನಮಗೂ ಶುಕ್ರವಾರ ಅಂತ ದೊಡ್ಡ ಓಪನಿಂಗ್ ಏನಿರಲಿಲ್ಲ, ಮಿನಿಮಮ್ ಓಪನಿಂಗ್ ಇತ್ತು. ಯಾವಾಗ ರಿವ್ಯೂ ಬಂತು ಶನಿವಾರ ಬೆಳಗ್ಗೆ ಮತ್ತು ಶುಕ್ರವಾರ ಸಾಯಂಕಾಲ ಏನು ಮೌತ್ ಪಬ್ಲಿಸಿಟಿ ಆಯಿತು, ಅದರಿಂದ ಶನಿವಾರದಿಂದ ಪಿಕಪ್ ಆಗಿತ್ತು. ಭಾನುವಾರ ಹದಿನೈದು ಹದಿನಾರು ಶೋ ಹೌಸ್ಫುಲ್ ಆಯಿತು. ಅಲ್ಲಿಂದ ಟಿಲ್ ಡೇವರೆಗೂ ತುಂಬ ಚೆನ್ನಾಗಿ ಹೋಗ್ತದೆ. ಈಗ ಥರ್ಡ್ ವೀಕ್ ಕೂಡ ಮುಂದುವರಿತಾ ಇದೆ. ಅದು ಭಾಳ ಖುಷಿ ಇದೆ. ನಮಗೆ ಒಂದು ಭಯ ಇತ್ತು ಇಡೀ ಟೀಮ್ಗೆ, ಏನಕ್ಕಂದರೆ ಈ ಥರ ಕಥೆನ ಹೆಂಗೆ ಆಕ್ಸೆಪ್ಟ್ ಮಾಡ್ತಾರೆ ಅಂತ. ತುಂಬ ಹೊಸದೇನೋ ಟ್ರೈ ಮಾಡಿದ್ದೀವಲ್ಲ, ಇದನ್ನು ಹೆಂಗೆ ಆಕ್ಸೆಪ್ಟ್ ಮಾಡ್ತಾರೆ, ಈ ಐಡಿಯಾ ಓವರಾಲ್ ಅರ್ಥ ಆಗುತ್ತೋ ಇಲ್ವೋ ಅನ್ನೋದೇ ಭಯ ಇತ್ತು. ಬಟ್ ಅದನ್ನು ನೋಡಿ ಜನ ರಿಯಾಕ್ಟ್ ಮಾಡಿದ್ದು ಭಾಳ ಖುಷಿ ಇದೆ.
ಓಕೆ, ಅಪ್ಪಟ ಅಣ್ಣವರ ಅಭಿಮಾನಿಯಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀರಾ, ಅಣ್ಣವರ ಒಂದು ಫೋಟೋ ಹಿಡ್ಕೊಂಡು ಲಾಸ್ಟಿಗೆ ಕೆಲವೊಂದು ಮ್ಯಾಜಿಕ್ಗಳೆಲ್ಲ ಮಾಡಿದ್ದೀರಾ. ಅದನ್ನು ನೋಡಬೇಕಂದ್ರೆ ಜನ ಥಿಯೇಟ್ರಿಗೆ ಬಂದು ನೋಡಬೇಕು. ಅದನ್ನು ನಾವು ರಿವೀಲ್ ಮಾಡೋಗಿಂತ ಯಾರು ನೋಡಿಲ್ಲ ಅವ್ರು ಬಂದು ನೋಡಿದ್ರೆ ಅವ್ರಿಗೆ ಸಮಥಿಂಗ್ ಸ್ಪೆಷಲ್ ಏನೋ ಸಿಗುತ್ತೆ. ಸೊ ಈಗ ಅಣ್ಣವ್ರ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಆ್ಯಂಡ್ ನಿಮಗೆಲ್ಲೋ ಪಾಸಿಟಿವಿಟಿ ಅಣ್ಣವರ ಆಶೀರ್ವಾದದಿಂದನೇ ಸಿಕ್ಕಿದೆ ಅಂತ ಅನ್ಸುತ್ತೆ ಹೇಗೆ ಅಂತ ಹೇಳಿ ಸಿನಿಮಾದಲ್ಲಿ?
ಅಂದರೆ ಈ ಮೊದಲನೇದಾಗಿ ಕತೆಗೆ ಆ ಕ್ಲಾರಿಫೈ ಕೊಡೋದಕ್ಕೆ ಕರ್ನಾಟಕದಲ್ಲಿ ನಾವು ಕಂಡಂಗೆ ಅಣ್ಣವರೇ ಸೂಕ್ತ. ಯಾಕಂದರೆ ಅವ್ರ ಫೇಸ್ ನೋಡಿದ ತಕ್ಷಣ ಅವ್ರ ವಾಯ್ಸ್ ಜ್ಞಾಪಕ ಬರುತ್ತೆ, ಅವ್ರ ವಾಯ್ಸ್ ಕೇಳಿದ ತಕ್ಷಣ ಫೇಸ್ ನಮ್ಮ ಕಣ್ಣು ಮುಂದೆ ಬರುತ್ತೆ. ಆ ಥರದ್ದೊಂದು ಇಮೇಜ್ ಇರೋದು ಅಣ್ಣವರೇ. ಹಂಗೆ ಎಷ್ಟೇ ದೊಡ್ಡ ಸ್ಟಾರ್ ಆದ್ರೂ ಡೌನ್ ಟು ಅರ್ತಾಗಿ ಅವರು ಅವ್ರ ಲೈಫನ್ನು ಹೇಗೆ ನಡ್ಕೊಂಡ್ರು ಅವ್ರು ಹೇಳಿದ್ರೇ ಇಡೀ ಕಥೆಯ ಕನ್ಕ್ಲೂಷನ್ ಸರಿ ಇರುತ್ತೆ ಅಂತ ನಾವು ಈ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಅವ್ರು ಹೇಳಿದ್ರೇ ಎಲ್ಲರಿಗೂ ಯೂನಿವರ್ಸಲ್ಲಾಗಿ ರೀಚ್ ಆಗುತ್ತೆ. ಇವಾಗ ನಾವಾಗಲಿ ನೀವಾಗಲಿ ಒಂದು ವರ್ಡ್ನ ಹೇಳಿದ್ರೆ ಅದು ಜಸ್ಟ್ ಪದ ಆಗಿರುತ್ತೆ. ಆ ಪದಕ್ಕೊಂದು ಅರ್ಥ ಬರಬೇಕು ಅಂದರೆ ಆ ಥರ ದೊಡ್ಡ ಮಹನೀಯರು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರನ್ನ ಇದು ಮಾಡಿದ್ದು. ಇನ್ನೊಂದು ಸಿನಿಮಾ ಬಿಟ್ಟು ಹೇಳಬೇಕು ಅಂತಂದರೆ ಅಣ್ಣವ್ರವ್ರ ಊರಿಗೂ ನಮ್ಮೂರಿಗೂ ಒಂದು ಹದಿನೈದು ಕಿಲೋಮೀಟ್ರ್ ಹತ್ರ, ಒಂದೇ ಜಿಲ್ಲೆಯವರು. ಹಾಂ, ಮೊದಲಿಂದನೂ ನಮ್ಮ ತಂದೆ ಅಣ್ಣವರ ದೊಡ್ಡ ಫ್ಯಾನು. ನಾವು ಚಿಕ್ಕ ವಯಸ್ಸಲ್ಲಿ ಓದೋದು, ಹೋಮ್ವರ್ಕ್ ಏನಾದರೂ ಮಾಡೋದು ಬೋರಾಯಿತು ಟಿ ವಿ ನೋಡಬೇಕಂದ್ರೆ ನಾವು ಫಾರ್ಮ್ ಹೌಸಲ್ಲಿ ಬೆಳೆದಿದ್ರಿಂದ ಅಲ್ಲಿ ಯಾವಾಗ್ಲೂ ಆಯ್ತಾ ನೀ ಟಿ ವಿ ತಾನೇ ನೋಡ್ಬೇಕು, ಅವಾಗ ಕೇಬಲ್ ಗೀಬಲ್ ಏನಿರಲಿಲ್ಲ ಈ ದೂರದರ್ಶನ. ಆವಾಗ ನಮಗೆ V H S C D ಹಾಕಿ ಬರೀ ಅಣ್ಣವ್ರ ಸಿನಿಮಾ ತೋರಿಸ್ತಾಯಿದ್ರು. ಅದು ಅನ್ಕಾನ್ಷಿಯಸ್ ಆಗಿ ನಮ್ಮ ಲೈಫಲ್ಲಿ ಒಂದು ಪುಸ್ತಕ, ಅವ್ರ ಸಿನಿಮಾ ಎಲ್ಲ ಒಂದೊಂದು ಪುಸ್ತಕ ಓದ್ದಂಗೆ ಇರುತ್ತೆ, ಒಂದು ನೀತಿ ಪಾಠ ಇರುತ್ತಲ್ಲ, ಅದು ನಮ್ಗೆ ಗೊತ್ತಿಲ್ಲದೆ ಅನ್ಕಾನ್ಷಿಯಸ್ ಆಗಿ ನಮ್ಮ ಲೈಫ್ ಜೊತೆನೇ ಅಣ್ಣವರು ಅಣ್ಣವ್ರ ಸಿನಿಮಾಗಳು ಬಂದಿತ್ತು ಅಂತ ಅನ್ಕೋತೀನಿ.
ಥಿಯೇಟ್ರಿಗೆ ಜನ ಬರೋದಿಲ್ಲ ಅನ್ನೋದಕ್ಕೆ ಏನು ಹೇಳ್ತಾರೋ ಅದು ಸುಳ್ಳಾಗಿಸಿದೆ ಈ ಸಿನಿಮಾ ಅಂತಲೇ ಹೇಳಬಹುದು. ನಿಮ್ಮ ಮೊದಲ ರಿಯಾಕ್ಷನ್?
ಅಂದರೆ ನಮಗೂ ಶುಕ್ರವಾರ ಅಂತ ದೊಡ್ಡ ಓಪನಿಂಗ್ ಏನಿರಲಿಲ್ಲ, ಮಿನಿಮಮ್ ಓಪನಿಂಗ್ ಇತ್ತು. ಯಾವಾಗ ರಿವ್ಯೂ ಬಂತು ಶನಿವಾರ ಬೆಳಗ್ಗೆ ಮತ್ತು ಶುಕ್ರವಾರ ಸಾಯಂಕಾಲ ಏನು ಮೌತ್ ಪಬ್ಲಿಸಿಟಿ ಆಯಿತು, ಅದರಿಂದ ಶನಿವಾರದಿಂದ ಪಿಕಪ್ ಆಗಿತ್ತು. ಭಾನುವಾರ ಹದಿನೈದು ಹದಿನಾರು ಶೋ ಹೌಸ್ಫುಲ್ ಆಯಿತು. ಅಲ್ಲಿಂದ ಟಿಲ್ ಡೇವರೆಗೂ ತುಂಬ ಚೆನ್ನಾಗಿ ಹೋಗ್ತದೆ. ಈಗ ಥರ್ಡ್ ವೀಕ್ ಕೂಡ ಮುಂದುವರಿತಾ ಇದೆ. ಅದು ಭಾಳ ಖುಷಿ ಇದೆ. ನನಗೆ ಒಂದು ಭಯ ಇತ್ತು ಇಡೀ ಟೀಮ್ಗೆ, ಏನಕ್ಕಂದರೆ ಈ ಥರ ಕಥೆನ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ. ತುಂಬ ಹೊಸದೇನೋ ಟ್ರೈ ಮಾಡಿದ್ದೀವಲ್ಲ, ಇದನ್ನು ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ, ಈ ಐಡಿಯಾ ಓವರಾಲ್ ಅರ್ಥ ಆಗುತ್ತೋ ಇಲ್ವೋ ಅನ್ನೋದೇ ಭಯ ಇತ್ತು. ಬಟ್ ಅದನ್ನು ನೋಡಿ ಜನ ರಿಯಾಕ್ಟ್ ಮಾಡಿದ್ದು ಭಾಳ ಖುಷಿ ಇದೆ.
ಓಕೆ, ಅಪ್ಪಟ ಆ, ಅಣ್ಣವರ ಅಭಿಮಾನಿಯಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀರಾ, ಅಣ್ಣವರ ಒಂದು ಫೋಟೋ ಹಿಡ್ಕೊಂಡು ಲಾಸ್ಟಿಗೆ ಕೆಲವೊಂದು ಮ್ಯಾಜಿಕ್ಗಳೆಲ್ಲ ಮಾಡಿದ್ದೀರಾ. ಅದನ್ನು ನೋಡ್ಬೇಕಂದ್ರೆ ಜನ ಥಿಯೇಟ್ರಿಗೆ ಬಂದು ನೋಡಬೇಕು. ಅದನ್ನು ನಾವು ರಿವೀಲ್ ಮಾಡೋಗಿಂತ ಯಾರು ನೋಡಿಲ್ಲ ಅವ್ರು ಬಂದು ನೋಡಿದ್ರೆ ಅವ್ರಿಗೆ ಸಮಥಿಂಗ್ ಸ್ಪೆಷಲ್ ಏನೋ ಸಿಗುತ್ತೆ. ಸೊ ಈಗ ಅಣ್ಣವ್ರ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಆ್ಯಂಡ್ ನಿಮಗೆಲ್ಲೋ ಪಾಸಿಟಿವಿಟಿ ಅಣ್ಣವರ ಆಶೀರ್ವಾದದಿಂದನೇ ಸಿಕ್ಕಿದೆ ಅಂತ ಅನ್ಸುತ್ತೆ ಹೇಗೆ ಅಂತ ಹೇಳಿ ಸಿನಿಮಾದಲ್ಲಿ?
ಅಂದರೆ ಈ ಮೊದಲನೇದಾಗಿ ಕತೆಗೆ ಆ ಕ್ಲ್ಯಾರಿಫೈ ಕೊಡೋದಕ್ಕೆ ಕರ್ನಾಟಕದಲ್ಲಿ ನಾವು ಕಂಡಂಗೆ ಅಣ್ಣವರೇ ಸೂಕ್ತ. ಯಾಕಂದರೆ ಅವ್ರ ಫೇಸ್ ನೋಡಿದ ತಕ್ಷಣ ಅವ್ರ ವಾಯ್ಸ್ ಜ್ಞಾಪಕ ಬರುತ್ತೆ, ಅವ್ರ ವಾಯ್ಸ್ ಕೇಳಿದ ತಕ್ಷಣ ಫೇಸ್ ನಮ್ಮ ಕಣ್ಣು ಮುಂದೆ ಬರುತ್ತೆ. ಆ ಥರದ್ದೊಂದು ಇಮೇಜ್ ಇರೋದು ಅಣ್ಣವರೇ. ಹಂಗೆ ಎಷ್ಟೇ ದೊಡ್ಡ ಸ್ಟಾರ್ ಆದ್ರೂ ಡೌನ್ ಟು ಅರ್ತಾಗಿ ಅವರು ಅವ್ರ ಲೈಫನ್ನು ಹೇಗೆ ನಡ್ಕೊಂಡ್ರು ಅವ್ರು ಹೇಳಿದ್ರೇ ಇಡೀ ಕಥೆಯ ಕನ್ಕ್ಲೂಷನ್ ಸರಿ ಇರುತ್ತೆ ಅಂತ ನಾವು ಈ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಅವ್ರು ಹೇಳಿದ್ರೇ ಎಲ್ಲರಿಗೂ ಯೂನಿವರ್ಸಲ್ಲಾಗಿ ರೀಚ್ ಆಗುತ್ತೆ. ಇವಾಗ ನಾವಾಗಲಿ ನೀವಾಗಲಿ ಒಂದು ವರ್ಡ್ನ ಹೇಳಿದ್ರೆ ಅದು ಜಸ್ಟ್ ಪದ ಆಗಿರುತ್ತೆ. ಆ ಪದಕ್ಕೊಂದು ಅರ್ಥ ಬರಬೇಕು ಅಂದರೆ ಆ ಥರ ದೊಡ್ಡ ಮಹನೀಯರು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರನ್ನ ಇದು ಮಾಡಿದ್ದು. ಇನ್ನೊಂದು ಸಿನಿಮಾ ಬಿಟ್ಟು ಹೇಳಬೇಕು ಅಂತಂದರೆ ಅಣ್ಣವ್ರವ್ರ ಊರಿಗೂ ನಮ್ಮೂರಿಗೂ ಒಂದು ಹದಿನೈದು ಕಿಲೋಮೀಟ್ರ್ ಹತ್ರ, ಒಂದೇ ಜಿಲ್ಲೆಯವರು. ಹಾಂ, ಮೊದಲಿಂದನೂ ನಮ್ಮ ತಂದೆ ಅಣ್ಣವರ ದೊಡ್ಡ ಫ್ಯಾನು. ನಾವು ಚಿಕ್ಕ ವಯಸ್ಸಲ್ಲಿ ಓದೋದು, ಹೋಮ್ವರ್ಕ್ ಏನಾದರೂ ಮಾಡೋದು ಬೋರಾಯಿತು ಟಿ ವಿ ನೋಡಬೇಕಂದ್ರೆ ನಾವು ಫಾರ್ಮ್ ಹೌಸಲ್ಲಿ ಬೆಳೆದಿದ್ದರಿಂದ ಅಲ್ಲಿ ಯಾವಾಗ್ಲೂ ಆಯ್ತಾ ನೀ ಟಿ ವಿ ತಾನೇ ನೋಡ್ಬೇಕು. ಅವಾಗ ಕೇಬಲ್ ಗೀಬಲ್ ಏನಿರಲಿಲ್ಲ, ಈ ದೂರದರ್ಶನ. ಆವಾಗ ನಮಗೆ V H S C D ಹಾಕಿ ಬರೀ ಅಣ್ಣವ್ರ ಸಿನಿಮಾ ತೋರಿಸ್ತಾಯಿದ್ರು. ಅದು ಅನ್ಕಾನ್ಷಿಯಸ್ ಆಗಿ ನಮ್ಮ ಲೈಫಲ್ಲಿ ಒಂದು ಪುಸ್ತಕ, ಅವ್ರ ಸಿನಿಮಾ ಎಲ್ಲ ಒಂದೊಂದು ಪುಸ್ತಕ ಓದ್ದಂಗೆ ಇರುತ್ತೆ, ಒಂದು ನೀತಿ ಪಾಠ ಇರುತ್ತಲ್ಲ, ಅದು ನಮ್ಗೆ ಗೊತ್ತಿಲ್ಲದೆ ಅನ್ಕಾನ್ಷಿಯಸ್ ಆಗಿ ನಮ್ಮ ಲೈಫ್ ಜೊತೆನೇ ಅಣ್ಣವರು ಅಣ್ಣವ್ರ ಸಿನಿಮಾಗಳು ಬಂದಿತ್ತು ಅಂತ ಅನ್ಕೋತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.